ಭಾಳ ಸುಲಭ. ಟ್ರಸ್ಟ್ ಮಾಡಿದ್ವಿ, ಸರಿ ಆಯಿತು. ಆದರೆ ನಡ್ಸ್ಕೊಂಡು ಹೋಗುವಂಥದ್ದು ಇದೆಯಲ್ಲ, ನಿರಂತರ ನಡ್ಸ್ಕೊಂಡು ಹೋಗುವಂಥದ್ದಿಲ್ಲ, ಹತ್ತಾರು ವರ್ಷಗಳ ಕಾಲ ನಡ್ಸ್ಕೊಂಡು ಹೋಗುವಂಥದ್ದು ಇದೆಯಲ್ಲ, ಅದು ಭಾಳ ಕಷ್ಟಕರವಾಗಿರುವಂಥದ್ದು. ಈ ಸಂಘ ಇದರಲ್ಲಿ ಯಾವುದೇ ಸ್ವಾರ್ಥ ಇಲ್ಲದೇ ನಿಸ್ವಾರ್ಥ ಸೇವೆಯನ್ನು, ಯಾವುದೇ ಸ್ವಾರ್ಥದ ಅಭಿಲಾಷೆ ಇಲ್ಲದೇ ಆ ಸೇವೆಯನ್ನು ಸಲ್ಲಿಸುವಂಥದ್ದು ಇದೆಯಲ್ಲ, ಅದು ಭಾಳ ದೊಡ್ಡತನಂಥದ್ದು. ಹೀಗೆ ತಾವು ಇಟ್ಟಿರ್ತಕ್ಕಂಥ ಹೆಜ್ಜೆ ಮುಂದೆ ಒಳ್ಳೆಯ ರೀತಿಯಿಂದ ನಡೀಲಿ. ಇವತ್ತೇನು ನಾವು ದೀಪ ಹಚ್ಚೋದ್ರ ಮುಖಾಂತರ ಏನು ಉದ್ಘಾಟನೆಯನ್ನು ಮಾಡಿದ್ವಿ, ಈ ದೀಪ ಸಮಾಜಕ್ಕೆ ಎಷ್ಟು ಬೆಳಕನ್ನು ಚೆಲ್ಲುತ್ತೋ ಅದ್ರ ಕತ್ತಲಲ್ಲಿ ಲೈಟ್ ತೆಗೆದ್ರೆ ಕ ಬುಡದಲ್ಲಿ ಕತ್ತಲಾಗಿರುತ್ತೆ. ಆದರೆ ತನ್ನ ತಾವು ಕೂಡ ತಮ್ಮ ಸಂಸ್ಥೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳಕು, ನಾಡಿಗೆ ಬೆಳಕನ್ನು ಚೆಲ್ತಕ್ಕಂಥ ವ್ಯವಸ್ಥೆ ತಮ್ಮಿಂದ ಆಗಲಿ ಅನ್ನುವಂಥ ಮಾತನ್ನು ಹೇಳಿ, ನಮ್ಮ ಜಿ ಕಡೆಗಳವ್ರ ಬಗ್ಗೆನೂ ಬಹಳಷ್ಟು ಹೇಳುವಂಥ ಹೇಳಬೇಕಾಗಿತ್ತು. ಅದು ಇದು ಸಮಯ ಅಲ್ಲ ಅದು. ಅವರು ಕೂಡ ಅನೇಕ ರೀತಿಯ ಸಮ ಸಾಮಾಜಿಕ ಸೇವೆಯಲ್ಲಿ ಬಹಳಷ್ಟು ತನ್ನದೇ ಆದಂಥ ರೀತಿಯಲ್ಲಿ ತೊಡಗಿಸೋದ್ರ ಮುಖಾಂತರ ಒಂದು ನ್ಯಾಯವನ್ನು ಕೊಡುವಲ್ಲಿರ್ಬೋದು, ಬೇರೆ ವಿಚಾರದಲ್ಲಿರ್ಬೋದು, ಸಾಕಷ್ಟು ಸಮಾಜಕ್ಕೆ ಅರಿವನ್ನು ಮೂಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿರುವಂಥದ್ದು. ಹಾಗೂ ಕೂಡ ನಾನು ಅವರಿಗೆ ಮತ್ತೊಮ್ಮೆ ನಮ್ಮ ಹೋಟೆಲ್ಗೆ, ಅದರಲ್ಲೂ ನಾನು ನಮ್ಮ ಹೋಟೆಲ್ಗೆ ನಾನು ಸಾರಿ, ಮೊದಲೇ ನಾನು ತಮ್ಮನ್ನೆಲ್ಲರೂ ಕೂಡ ಸ್ವ ಹೋಟೆಲ್ ಪರವಾಗಿ ನಾನು ಸ್ವಾಗತ ಮಾಡಬೇಕಿತ್ತು. ಏನೇ ಇರಲಿ, ತಮ್ಮನ್ನೆಲ್ಲರೂ ಕೂಡ ಮತ್ತೊಮ್ಮೆ ಸ್ವಾಗತ ಮಾಡ್ತೀನಿ. ಇಂಥ ಒಂದು ವೇದಿಕೆ ತಮ್ಮಂತರ ತಮ್ಮಗಳ ಅವಶ್ಯಕತೆ ಇದೆ ಅನ್ನುವಂಥ ಮಾತನ್ನು ಕೂಡ ಹೇಳಿ ಈ ಕಾರ್ಯಕ್ರಮ.
ಸೂಜಿಗಲ್ಲಾಗಿರುವೆ ಸೆಳೆದು ನಿನ್ನಯ ಕಡೆಗೆ, ಗರಿಗೆದರಿ ಕನಸುಗಳು ಕಾಡುತ್ತಿಹುದು. ನಿನ್ನ ಕಂಗಳ ಕೊಳದೆ ಬೆಳದಿಂಗಳಿಳಿದಂತೆ ನನ್ನೆದೆ ಕಡಲೇಕೆ ಬೀಗುತ್ತಿಹುದು. ನಿನ್ನ ಕಂಗಳ ಕೋಳ ಮೇರೆಯಾಚೆ ಮೌನ ಮೌನ ಮೌನ.
ನಮಸ್ತೆ, ಆರಾಮದು ಭಾಳ ಅಪರೂಪ.